ಹೊನ್ನಾಳಿ ಪಟ್ಟಣದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಮೈತ್ರಿ ಅಕಾಡೆಮಿ. ಹೊನ್ನಾಳಿ ನಗರದ ಮರಳೋಣಿ ಮುಖ್ಯ ರಸ್ತೆಯ ಲಕ್ಷ್ಮೀ ರಂಗನಾಥ ನಿಲಯದಲ್ಲಿ ಶ್ರೀಮತಿ ರೇಣುಕಾಬಾಯಿ ವೈದ್ಯ ವಿಶ್ವನಟೇಶ್ ಇವರ ಸಾರಥ್ಯದಲ್ಲಿ ಸೆಪ್ಟೆಂಬರ್ 1ರಂದು ಪ್ರಾರಂಭಿಸಲಾಯಿತು. ಮೈತ್ರಿ ಅಕಾಡೆಮಿಯಲ್ಲಿ ಮನುಷ್ಯನ ಒಳ್ಳೆಯ ಆರೋಗ್ಯಕ್ಕಾಗಿ ಯೋಗ, ಧ್ಯಾನ, ಸಮಾಧಿ, ವ್ಯಕ್ತಿತ್ವ ವಿಕಸನ, ಒತ್ತಡ ರಹಿತ ಜೀವನ, ಆರೋಗ್ಯ, ಆಹಾರ, ರೋಗಮುಕ್ತ ಜೀವನ, ವ್ಯಾಪಾರ ಮತ್ತು ವಿತ್ತ ನಿರ್ವಹಣೆ ವಿಶಿಷ್ಟ, ವಿಭಿನ್ನ ಹಾಗೂ ವಿನೂತನವಾಗಿ ಹೇಳಿಕೊಡಲಾಗುವುದು. ಇದಕ್ಕೆ ಹೊನ್ನಾಳಿ ತಾಲೂಕಿನ ಸಾರ್ವಜನಿಕರ ಸಹಕಾರ ಬಹುಮುಖ್ಯ ಎಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರೇಣುಕಾಬಾಯಿ ವಿಶ್ವನಟೇಶ್ ತಿಳಿಸಿದರು. ಇನ್ನು ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸವಳಂಗದ ಗುರು ಮಲ್ಲೇಶ್ವರ ಪೀಠದ ಮಾತೆ ಅಕ್ಕಮಹಾದೇವಿ, ಹೊನ್ನಾಳಿ ಹಿರೇಕಲ್ಮಠದ ಶ್ರೀ ಶ್ರೀ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಆಗಮಿಸಿ ಮೈತ್ರಿ ಅಕಾಡೆಮಿಗೆ ಹಾರೈಸಿದರು. ಹಾಗೂ ಈ ಅಕಾಡೆಮಿಯ ಪ್ರಾರಂಭೋತ್ಸವದಲ್ಲಿ ಹೊನ್ನಾಳಿ ಬ್ರಹ್ಮಕುಮಾರಿ ವಿದ್ಯಾನಿಲಯದ ಜ್ಯೋತಿ ಅಕ್ಕ, ಡಾಕ್ಟರ್ ವಿಶ್ವನಟೇಶ್ ಅವರ ಸಹೋದರ ಸುರೇಂದ್ರ ನಾಯ್ಕ್ ಹಾಗೂ ಆತ್ಮೀಯರಾದ ಸಂತೋಷ್, ಅಂಜು ನಾಯ್ಕ್, ಗುಡ್ಡಪ್ಪ, ವಕೀಲರಾದ ಮಲ್ಲೇಶ್, ಹೊಸ್ಕೆರೆ ಸುರೇಶ್, ಕುಮಾರಸ್ವಾಮಿ, ಶ್ರೀಮತಿ ಶಾಂತಾ ಸುರೇಶ್, ವಿದ್ಯಾ ಸಂತೋಷ್ ಹಾಗೂ ಸಾರ್ವಜನಿಕರು ಮೈತ್ರಿ ಅಕಾಡೆಮಿ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಬ್ರಹ್ಮಕುಮಾರಿ ಸಮಾಜಿಯ ಜ್ಯೋತಿಯಕ್ಕನವರೇ ಹಾಗೂ ಹಿರಿಯರೇ ಹಾಗೂ ಎಲ್ಲ ಸಭಿಕರೇ, ಈ ದಿನ ನಿಜವಾಗ್ಲೂ ಬಹಳ ಖುಷಿಯಾಗಿದೆ. ಅಂದ್ರೆ ಇದೇನು ಅಂತಂದ್ರೆ ಬಹಳ ವರ್ಷಗಳ ನಮ್ಮ ಒಂದು ಕನಸು ಈ ದಿನ ಹಸುಗೂಸಾಗಿದೆ. ಅದು ಒಂಥರ ಬಹಳ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ, ಅದಕ್ಕೂ ಕೂಡ ನಾವು ಚಿರಋಣಿ. ಹಾಗೇನೆ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಆರೋಗ್ಯ, ಆಹಾರ.
ಆಹಾರದಿಂದ ಆರೋಗ್ಯ, ಆರೋಗ್ಯದಿಂದ ಯೋಗ. ಅದೇನಾಗುತ್ತೆ ಅಂತಂದ್ರೆ, ನೀವೆಲ್ಲರೂ ಕೂಡ ನಾವೇನು ಶಿಬಿರಗಳನ್ನ ಕಂಡಕ್ಟ್ ಮಾಡ್ತೀವಿ, ಡೈಲಿ ನಾವು ಇದು 6 ಮಂತ್ಸ್ ಕೋರ್ಸ್ ಮಾಡ್ತಾ ಇದೀವಲ್ಲ, ಅದ್ರಲ್ಲಿ ಬಂದ್ರೆ ನಿಮಗೆ ಹಂತದಿಂದ ಹಂತ ಗೊತ್ತಾಗುತ್ತೆ. ಈಗ ಏನು ಗೊತ್ತಾಗಲ್ಲ. ಈಗ ಏನಪ್ಪಾ ಅಂತಂದ್ರೆ ಓವರ್ ಆಲ್ ಎಲ್ಲ ಗೊತ್ತಾಗಿದೆ. ಏನ್ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಈ ಒಂದು ಅಕಾಡೆಮಿನ ಸ್ಟಾರ್ಟ್ ಮಾಡಿದ್ವಿ ಅಂತ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತಾಗಿದೆ ಅಲ್ವಾ ಅನ್ಕೊಳ್ತೀನಿ ನಾನು. ಹಾಗಾಗಿ ಏನಪ್ಪಾ ಅಂತಂದ್ರೆ ಎಲ್ಲರ ಒಂದು ಸಪೋರ್ಟ್ ನಮಗೆ ಬೇಕು. ಈ ಒಂದು ಹಸುಗೂಸು ಅಂಬೆಗಾಲಿಟ್ಟು ದೊಡ್ಡದಾಗಿ ಬೆಳಿಬೇಕು. ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮ ಜೊತೆಗಿರ್ತೀರಂತ ಈ ಒಂದು ಸಂದರ್ಭದಲ್ಲಿ ನಾನು ಅನ್ಕೊಳ್ತಾ, ಹಾಗೂ ಈ ಒಂದು ಸಂಸ್ಥೆಗೆ ಹಾರೈಸಿದಂತಹ ಎಲ್ಲ ಗುರು ಹಿರಿಯರಿಗೂ ಕೂಡ ನಾನು ನಮಸ್ಕರಿಸ್ತಾ, ಅವಕಾಶ ಕೊಟ್ಟಂತಹ ಎಲ್ಲರಿಗೂ ಕೂಡ ನಮಸ್ಕರಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. Thank you very much. Late ಆಗಿದೆ, ಹೆಚ್ಚು ಮಾತಾಡಂಗಿಲ್ಲ. Thank you very much ಎಲ್ಲರಿಗೂ ಕೂಡ ಧನ್ಯವಾದ.